ಮಂಡ್ಯ ನಗರದ ಪೇಸ್ ಕಾಲೇಜಿನ ವಿವೇಕಾನಂದ ರಂಗಮಂದಿರದಲ್ಲಿ ಡಾಕ್ಟರ್ ಅಂಬೇಡ್ಕರ್ ವಾರಿಯರ್ಸ್ ವತಿಯಿಂದ ಅಧ್ಯಕ್ಷರಾದ ಜಿ ಗಂಗರಾಜು ರವರ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರು ರಿಂದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದ ಮಂಡ್ಯ ಜಿಲ್ಲೆಯ ಎಸ್ಸಿಎಸ್ಡಿಒ ಬಿಸಿ ಮತ್ತು ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗಿತು ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ಮೈಸೂರಿನ ಮೈತ್ರಿ ಬುದ್ಧ ವಿಹಾರದ ಪೂಜ್ಯ ಶ್ರೀ ಡಾಕ್ಟರ್ ಕಲ್ಯಾಣ ಸಿರಿ ಬಂತೆಜಿ ರವರು ವಹಿಸಿದ್ದು ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಲ್ ನಾಗರಾಜುರವರು ಉದ್ಘಾಟಿಸಿದರು ಅಧ್ಯಕ್ಷತೆಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಗುರುಪ್ರಸಾದ್ ಕೆರಗೋಡು ರವರು ವಹಿಸಿದ್ದರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾರಿಯರ್ಸ್ ನ ಸಂಸ್ಥೆಗೆ ಒಂದು ಸಂಘಟನೆಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ ಈ ಕಾರ್ಯಕ್ರಮಕ್ಕೆ ನಾನು ಬರಲಿಕ್ಕೆ ಪ್ರಮುಖ ಕಾರಣ ಸಂಸ್ಥಾಪಕರಾದಂತಹ ಸಂಸ್ಥೆಯ ಸಂಸ್ಥಾಪಕರಾದಂತಹ ಎಸ್ ಎಂ ಮಂಜೂರವರು ಬಂಧುಗಳೇ ಶಿಕ್ಷಣದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮುಖ್ಯ ಭಾಷಣಕಾರರು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ ಮುಖ್ಯವಾಗಿ ಶಿಕ್ಷಣ ಅಂತಕ್ಕಂಥದ್ದು ಏನು ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು ನಮ್ಮನ್ನ ಪರಿಪೂರ್ಣ ಮನುಷ್ಯರನ್ನಾಗಿ ಮಾನವೀಯ ಮೌಲ್ಯಗಳನ್ನ ತುಂಬುವಂತಹ ಹಾಗೆ ರೂಪಿಸ್ತಕ್ಕಂತಹ ವ್ಯವಸ್ಥೆಯನ್ನ ಅಥವಾ ಆ ಒಂದು ಅಧ್ಯಯನ ಕ್ಷೇತ್ರವನ್ನ ನಾವು ಶಿಕ್ಷಣ ಅಂತೇಳಿ ಕರಿಬಹುದು ಹಾಗೆ ನೋಡಿದಾಗ ನಮ್ಮಲ್ಲಿ ಶಿಕ್ಷಣ ಅಂತಕ್ಕಂಥದ್ದು ಯಾವ ರೀತಿಯಾಗಿ ಬಂದಿದೆ ಅಥವಾ ಗಳಿಸಿದ್ದೇವೆ ನಾವು ಗಳಿಸಿರುವಂತಹ ಶಿಕ್ಷಣದಿಂದ ನಾವು ಯಾವ ರೀತಿಯಾಗಿ ಸಾಮಾಜಿಕವಾಗಿ ಬದಲಾಗಿದ್ದೇವೆ ಅನ್ನೋದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ನಮ್ಮನ್ನು ಕಾಡುತ್ತೆ ಒಂದು ಶಿಕ್ಷಣ ಅಂದಮೇಲೆ ನಮ್ಮ ಪರಿಪೂರ್ಣ ಮಾನವರಾಗಿದ್ದೀವ ನಾವು ನಾಗರಿಕರಾಗಿದ್ದೀವ ಒಬ್ಬ ವ್ಯಕ್ತಿ ಇನ್ನೊಬ್ಬರನ್ನ ಮೇಲು ಕೀಳು ಭಾವನೆಯಿಂದ ನೋಡ್ತಾ ಇದ್ದಾನೆ ಅಂದ್ರೆ ಆತ ಶಿಕ್ಷಕರಾಗಿದ್ರು ಕೂಡ ಶಿಕ್ಷಕ್ ಶಿಕ್ಷಿತನಾಗಿ ನಾವು ಗುರುತಿಸಲಿಕ್ಕೆ ಆಗಲ್ಲ ಅಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ಜಾತ್ಯತೀತ ಮಾನವೀಯ ಸಂಬಂಧವನ್ನ ಬೆಳೆಸ್ತಕ್ಕಂಥ ಒಂದು ಬಹುದೊಡ್ಡ ವೇದಿಕೆ ಆಗಬೇಕು ಶಿಕ್ಷಣ ನಮ್ಮ ನಿಮ್ಮನ್ನ ಅಂದ್ರೆ ಕಿತ್ತೋದಂತ ಸಂಬಂಧಗಳನ್ನ ಬೆಸೆಯುವಂತಹ ಮಾನವೀಯ ಸಂಬಂಧದ ಬೆಸಿಗೆ ಆಗದೆ ಹೋದ್ರೆ ಜಾತೀಯತೆ ನಾಶ ಆಗುವುದಿಲ್ಲ ಶಿಕ್ಷಣ ಕ್ಷೇತ್ರಕ್ಕೆ ಯಾಕೆ ಅಷ್ಟು ಮಹತ್ವವನ್ನು ಗಣ್ಯಾತಿ ಗಣ್ಯರು ಸಾಧಕರು ಚಿಂತಕರು ವಿಶ್ವಜ್ಞಾನಿಗಳು ಕೊಟ್ಟಿದ್ದಾರೆ ಅಂದರೆ ಶಿಕ್ಷಣದಿಂದ ಒಂದು ಅದ್ಭುತವಾದಂಥ ಅಪೂರ್ವವಾದಂತಹ ಕ್ರಾಂತಿಯನ್ನು ಸಾಮಾಜಿಕವಾಗಿ ಸಾಮಾಜಿಕ ಎಲ್ಲ ಕ್ಷೇತ್ರಗಳಲ್ಲೂ ಮಾಡಬಹುದು ಅಂತ ಹೇಳಿ ನೀವು ಶಿಕ್ಷಿತರಾಗಿದ್ದೀರಿ ಆದರೆ ಜಾತಿವಾದಿಗಳಾಗಬಾರ ಶಿಕ್ಷಣ ಜಾತಿಯತೆಯನ್ನು ಕಾರ್ಯಕ್ರಮದಲ್ಲಿ ವಿಶ್ವಕರ್ಮ ಸಮಾಜದ ಮುಖಂಡರಾದ ರಮೇಶ್ ಕೆಡಿಪಿ ಸದಸ್ಯರಾದ ಸಿಎಂ ದ್ಯಾವಪ್ಪ ಅಂಬೇಡ್ಕರ್ ವಾರಿಯರ್ಸ್ ಸಂಸ್ಥಾಪಕರಾದ ಮಂಜು ಹಾಗೂ ಇತರರು ಉಪಸ್ಥಿತರಿದ್ದರು